ನಮ್ಮ ಕೇಂದ್ರ ಮಂತ್ರಿ HD Kumaraswamy ಅವರ ಮೇಲೆ ವಿರೋಧಿಗಳು ಮಾಡುವ ಒಂದು ಆರೋಪ ಏನಂದ್ರೆ, ಆ ಮನುಷ್ಯ ಹಿಟ್ ಅಂಡ್ ರನ್ ಕೇಸ್ ಅಂತ. ಅವರು ಬರೀ ಹಿಟ್ ಅಂಡ್ ರನ್ ಮಾಡುವ ಆಸಾಮಿ ಎಂಬ ಟೀಕೆಯನ್ನ ವಿರೋಧಿಗಳು ಮಾಡ್ತಾರೆ. ಬುರುಡೆ ಬಿಡೋದು, ಹಿಟ್ ಅಂಡ್ ರನ್ ಮಾಡೋದೇ ಅವರ ಕೆಲಸ ಅಂತ ಸಿದ್ದರಾಮಯ್ಯ ಸೇರಿದಂತೆ ಅನೇಕ ನಾಯಕರು ಟೀಕೆ ಮಾಡ್ತಾರೆ. ಆ ಟೀಕೆಗಳಲ್ಲಿ, ಆರೋಪಗಳಲ್ಲಿ ಸತ್ಯಾಂಶವೂ ಕೂಡ ಇದೆ. ಯಾಕಂದ್ರೆ ಈ ಕುಮಾರಸ್ವಾಮಿ ಅವರ ಇತಿಹಾಸವನ್ನ ನೋಡಿದ್ರೆ ಒಮ್ಮೊಮ್ಮೆ ಅವರು ಕುಮಾರಸ್ವಾಮಿ ಆಗಿರಲ್ಲ, ಅವರು ಬುರುಡೆ ಸ್ವಾಮಿಯಾಗಿಯೂ ಇರ್ತಾರೆ. ಯಾವಾಗ್ಲೂ ನನ್ನ ಬುಟ್ಟಿಯಲ್ಲಿ ಹಾವಿದೆ, ಬುಟ್ಟಿ ಓಪನ್ ಮಾಡ್ತೀನಿ ಅಂತ ಹೇಳ್ತಾರೆ ಹೊರತು ಬುಟ್ಟಿ ಓಪನ್ ಮಾಡಿ ಹಾವನ್ನ ತೋರಿಸೋದೇ ಇಲ್ಲ. ಅದೆಷ್ಟು ಸಲ ಹೇಳಿದ್ದಾರೋ ಏನೋ, ನನ್ನ ಹತ್ರ ಸಾಕ್ಷಿ ಇದೆ, ದಾಖಲೆ ಇದೆ, ಆಡಿಯೋ ಇದೆ, ವಿಡಿಯೋ ಇದೆ, ಪೆನ್ ಡ್ರೈವ್ ಇದೆ ಅಂತ. ಆದರೆ ಅವರು ಆ ದಾಖಲೆಗಳನ್ನ ಕೊಡೋದೇ ಇಲ್ಲ, ಬಿಡುಗಡೆಯೂ ಮಾಡಲ್ಲ, ಸಾರ್ವಜನಿಕಗೊಳಿಸೋದೂ ಇಲ್ಲ. ಇದೇ ಕುಮಾರಸ್ವಾಮಿಯವರು ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಅದರಲ್ಲಿ ಆಡಿಯೋ ದಾಖಲೆ ಇದೆ, ದಂಧೆಯ ಕರ್ಮಕಾಂಡ ಇದೆ ಅಂತ ವಿಧಾನಸೌಧದ ಪ್ರವೇಶದ್ವಾರದ ಬಳಿ ನಿಂತು ಪೆನ್ ಡ್ರೈವ್ ತೋರಿಸ್ತಾ ಹೇಳಿದ್ರು. ವರದಿಗಾರರು ಆ ಪೆನ್ ಡ್ರೈವ್ ಕೇಳಿದ್ರೆ ಕೊಟ್ಟಿಲ್ಲ, ಅದರಲ್ಲಿ ಏನಿದೆ ಅಂತಾನೂ ಹೇಳಿಲ್ಲ. ಸಮಯ ಬಂದಾಗ ಆ ಪೆನ್ ಡ್ರೈವ್ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿ ಹೋಗಿದ್ರು. ಅದಾಗಿ ಒಂದು ವರ್ಷ ಕಳೀತು, ಆದರೂ ಆ ಪೆನ್ ಡ್ರೈವ್ ಬಿಡುಗಡೆ ಆಗಿಲ್ಲ. ಅದರಲ್ಲಿ ಏನಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದರಲ್ಲಿರುವ ಕರ್ಮಕಾಂಡ ಏನು ಅಂತ ಯಾರಿಗೂ ಗೊತ್ತಾಗಿಲ್ಲ, ಆ ಪೆನ್ ಡ್ರೈವ್ ಎಲ್ಲಿ ಹೋಯ್ತು ಅಂತಾನೂ ಗೊತ್ತಿಲ್ಲ. ಕುಮಾರಸ್ವಾಮಿಯವರ ಸಹೋದರನ ಮಗನ ಪೆನ್ ಡ್ರೈವ್ ಬಿಡುಗಡೆಯಾಗಿ ಆತ ಜೈಲು ಸೇರಿದ್ದು ಆಯಿತು, ಹಾಸನದ ಪೆನ್ ಡ್ರೈವ್ ಬಿಡುಗಡೆ ಆಗಿದ್ದು ಆಯಿತು. ಆದರೆ ಈವರೆಗೆ ಕುಮಾರಸ್ವಾಮಿಯವರ ಪೆನ್ ಡ್ರೈವ್ ರಿಲೀಸ್ ಆಗಿಲ್ಲ. ಹಾಗಾಗಿ ಇವರನ್ನ ನಾವು ಹಿಟ್ ಅಂಡ್ ರನ್ ಕೇಸ್ ಅಂತ ಭಾವಿಸ್ಕೊಳ್ಬೇಕಾಗತ್ತೆ. ಇವರು ಕುಮಾರಸ್ವಾಮಿಯೋ ಬುರುಡೆಸ್ವಾಮಿಯೋ ಅಂತಾನೂ ಕೇಳಬೇಕಾಗತ್ತೆ. ಅದೇ ಕುಮಾರಸ್ವಾಮಿಯವರು ಈಗ ಮತ್ತೆ ಅಂತಹದ್ದೇ ಡೈಲಾಗ್ ಬಿಟ್ಟಿದ್ದಾರೆ. ನನ್ನ ಬಳಿ ಇರುವ ದಾಖಲೆಗಳನ್ನ ಬಿಡುಗಡೆ ಮಾಡಿದರೆ 7 ಸಚಿವರು ರಾಜೀನಾಮೆ ನೀಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಯಾವಾಗ ಬಿಡುಗಡೆ ಮಾಡ್ತೀರಿ ಅಂತ ಕೇಳಿದ್ರೆ ಅದೇ ಓಲ್ಡ್ ಡೈಲಾಗ್ ರಿಪೀಟ್ ಮಾಡ್ತಾರೆ. ಸಮಯ ಸಂದರ್ಭ ಬರಲಿ, ಬಿಡುಗಡೆ ಮಾಡ್ತೀನಿ ಅಂತಾರೆ. ಕುಮಾರಸ್ವಾಮಿ ಅವರಿಗೆ DK Shivakumar ಅವರು ಚಾಲೆಂಜ್ ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿರುವ ದಾಖಲೆ ಬಿಡುಗಡೆ ಮಾಡಿ ಅಂತ. ಆದ್ರೆ ಈ ಕುಮಾರಸ್ವಾಮಿ ಅವರು ಬಿಡುಗಡೆ ಮಾಡುವ ಮನಸ್ಸು ಮಾಡಿಲ್ಲ. ಹೀಗಾಗಿ ಕುಮಾರಸ್ವಾಮಿ ಅವರ ಈ ಡೈಲಾಗ್ ಕೂಡ ಬುರುಡೆ ಅಂತ ನಾವು ಭಾವಿಸ್ಕೊಳ್ಬೇಕಾಗತ್ತೆ. ಇನ್ನು ಒಂದ್ ವೇಳೆ ಕುಮಾರಸ್ವಾಮಿ ಅವರ ಬಳಿ ನಿಜಕ್ಕೂ ದಾಖಲೆ ಇದ್ರೆ, ಆ ದಾಖಲೆಗಳು ಸಚಿವರ ರಾಜೀನಾಮೆ ಪಡೆಯುತ್ತೆ ಎಂದಾದ್ರೆ ಕುಮಾರಸ್ವಾಮಿ ಅವರು ಆ ದಾಖಲೆಗಳನ್ನ ಬಿಡುಗಡೆ ಮಾಡಲೇಬೇಕು. ಯಾಕಂದ್ರೆ ಸಚಿವರು ರಾಜೀನಾಮೆ ಕೊಡಬೇಕಾದ ವಿಚಾರ ಆ ದಾಖಲೆಗಳಲ್ಲಿ ಇದೆ ಎಂದಾದ್ರೆ ಅದು ಸಚಿವರುಗಳು ಮಾಡಿರುವ ತಪ್ಪುಗಳು, ಅಕ್ರಮಗಳು, ಭ್ರಷ್ಟಾಚಾರಗಳ ದಾಖಲೆಗಳೇ ಆಗಿರುತ್ತೆ. ಒಂದ್ ವೇಳೆ ಅಂತಹ ದಾಖಲೆ ಇದ್ದರೆ ಅದನ್ನ ಕುಮಾರಣ್ಣ ರಿಲೀಸ್ ಮಾಡಲೇಬೇಕು, ಇಲ್ಲಾಂದ್ರೆ ಅದು ಈ ನಾಡಿಗೆ ದ್ರೋಹ ಮಾಡಿದಂತೆ ಆಗತ್ತೆ.
ಸಚಿವರುಗಳ ಅಕ್ರಮಗಳು, ಭ್ರಷ್ಟಾಚಾರಗಳ ದಾಖಲೆಯನ್ನ ಇಟ್ಟುಕೊಂಡು ಅದನ್ನ ಸಾರ್ವಜನಿಕಗೊಳಿಸದಿದ್ರೆ ನಿಜಕ್ಕೂ ಕುಮಾರಸ್ವಾಮಿಯವರು ಈ ನಾಡಿಗೆ ಮೋಸ ಮಾಡ್ತಾ ಇದ್ದಾರೆ, ದ್ರೋಹ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ. ಒಂದ್ ವೇಳೆ ಅದನ್ನ ಸಾರ್ವಜನಿಕಗೊಳಿಸಲು ಸಾಧ್ಯವಾಗದಿದ್ರೆ ಸಂಬಂಧಪಟ್ಟವರಿಗಾದ್ರೂ ಆ ದಾಖಲೆಗಳನ್ನ ನೀಡಬಹುದಲ್ಲ. ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿದ್ದಾರೆ. ಅವರಿಗೆ ಕೇಂದ್ರದ ಅನೇಕ ತನಿಖಾ ತಂಡಗಳು ಹತ್ತಿರದಲ್ಲಿದೆ. ಹಾಗೆ ರಾಜ್ಯದಲ್ಲೂ ಬೇರೆ ಬೇರೆ ತನಿಖಾ ದಳಗಳಿವೆ. ಅವರಿಗಾದ್ರೂ ಕೊಟ್ಟು ಕ್ರಮ ಆಗುವಂತೆ ನೋಡಿಕೊಳ್ಬೋದಲ್ಲ. ಅದೂ ಆಗದಿದ್ರೆ ನ್ಯಾಯಾಲಯಕ್ಕೆ ಕೊಟ್ಟು ಕಾನೂನು ಹೋರಾಟ ಮಾಡ್ಬೋದಲ್ಲ. ಅದ್ಯಾವುದನ್ನು ಮಾಡದೆ ಕೇವಲ ಮಾಧ್ಯಮಗಳ ಮುಂದೆ ಹುಳ ಬಿಟ್ರೆ ಏನ್ ಪ್ರಯೋಜನ ಹೇಳಿ? ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ ಅವರ ಬಳಿ ಇರುವ ದಾಖಲೆ ಬಿಡುಗಡೆ ಮಾಡಿದ್ರೆ 7 ಸಚಿವರು ರಾಜೀನಾಮೆ ನೀಡಬೇಕಾಗತ್ತಾ ಅಂತ ಗೊತ್ತಿಲ್ಲ. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಕುಮಾರಸ್ವಾಮಿ ಅವರು ರಾಜೀನಾಮೆ ನೀಡಬೇಕಾಗಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಕುಮಾರಸ್ವಾಮಿ ಅವರ ಮೇಲೆ ಲೋಕಾಯುಕ್ತದ ವಿಶೇಷ ತನಿಖಾ ತಂಡದ ಮುಖ್ಯಸ್ಥರು ಫುಲ್ ಗರಂ ಆಗಿದ್ದಾರೆ. ಕುಮಾರಸ್ವಾಮಿ ಮತ್ತು ಹಿರಿಯ ಐಪಿಎಸ್ ಅಧಿಕಾರಿ ನಡುವಿನ ಕಿತ್ತಾಟ ಹಂದಿ ಹೊಲಸು ಅನ್ನುವಷ್ಟರ ಮಟ್ಟಿಗೆ ಹೋಗಿದೆ. ಕಳೆದ ಶುಕ್ರವಾರ ಲೋಕಾಯುಕ್ತ ಪೊಲೀಸರ ವಿಚಾರಣೆ ಎದುರಿಸಿ ಬಂದ ಕುಮಾರಸ್ವಾಮಿ ಅವರು ಅದರ ಮರುದಿನವೇ ಸುದ್ದಿಗೋಷ್ಠಿ ನಡೆಸಿ ಲೋಕಾಯುಕ್ತ ಎಸ್ಐಟಿ ತಂಡದ ಮುಖ್ಯಸ್ಥರಾಗಿರುವ ಹಿರಿಯ ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ವಿರುದ್ಧ ಆರೋಪಗಳ ಸುರಿಮಳೆ ಸುರಿಸಿದರು. ಕುಮಾರಸ್ವಾಮಿ ಅವರು ಏನೆಲ್ಲ ಆರೋಪ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತೇ ಇದೆ. ರಾಜ್ಯಪಾಲರು ಮತ್ತು ಲೋಕಾಯುಕ್ತರ ನಡುವಿನ ಪತ್ರ ಸೋರಿಕೆ ಪ್ರಕರಣಕ್ಕೆ ಸಂಬಂಧಿಸಿ ರಾಜಭವನದಲ್ಲಿ ತನಿಖೆ ನಡೆಸಲು ಎಸ್ಐಟಿ ಮುಂದಾಗಿರೋದೇ ಕುಮಾರಸ್ವಾಮಿ ಅವರ ಸಿಟ್ಟಿಗೆ ಕಾರಣ ಅನ್ನೋದು ಅವರ ಸುದ್ದಿಗೋಷ್ಠಿಯಲ್ಲಿ ಕಂಡುಬಂತು. ಅದೇ ಪಾಯಿಂಟ್ ಹಿಡಿದು ಕುಮಾರಸ್ವಾಮಿ ಅವರು ಚಂದ್ರಶೇಖರ್ ಮೇಲೆ ಆರೋಪ ಮಾಡಿದ್ರು. ಆದರೆ ಅಸಲಿ ಕಾರಣ ಬೇರೆಯೇ ಇದೆ. ಯಾಕಂದ್ರೆ ಸಂಡೂರಿನ ಗಣಿ ಗುತ್ತಿಗೆ ಕೇಸ್ನಲ್ಲಿ ಎಸ್ಐಟಿ ತನಗೆ ಉರುಳಾಗಬಹುದು ಎಂಬ ಆತಂಕ ಕುಮಾರಸ್ವಾಮಿ ಅವರಲ್ಲಿದೆ. ಎಸ್ಐಟಿ ಅವರು ತನಗೆ ನೋಟಿಸ್ ಕೊಟ್ಟು ಕರೆಸಿ ವಿಚಾರಣೆ ನಡೆಸಿರುವ ಸಿಟ್ಟು ಕೂಡ ಅವರಲ್ಲಿದೆ. ಈ ಪ್ರಕರಣದಲ್ಲಿ ಎಸ್ಐಟಿ ತನಗೆ ಗುಂಡಿ ತೋಡಬಹುದು ಎಂಬ ಭೀತಿ ಅವರಲ್ಲಿದೆ. ಎಸ್ಐಟಿ ತನ್ನನ್ನ ಬಂಧಿಸುವ ಭಯವೂ ಅವರನ್ನ ಕಾಡ್ತಾ ಇದೆ. ಆಗ ತನ್ನ ಕೇಂದ್ರ ಮಂತ್ರಿ ಪಟ್ಟ ಕೈತಪ್ಪಲಿದೆ ಎಂಬ ಆತಂಕವೂ ಅವರನ್ನ ಕಾಡ್ತಾ ಇದೆ. ಅದೇ ಕಾರಣಕ್ಕೆ ಲೋಕಾಯುಕ್ತದ ಎಸ್ಐಟಿ ಮುಖ್ಯಸ್ಥರನ್ನೇ ಕುಮಾರಸ್ವಾಮಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಕುಮಾರಸ್ವಾಮಿ ಅವರು ಆರೋಪ ಮಾಡಿದ ಬೆನ್ನಲ್ಲೇ ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ಕೂಡ ತಿರುಗಿ ಬಿದ್ದಿದ್ದಾರೆ. ಅವರು ತನ್ನ ಸಹೋದ್ಯೋಗಿಗಳಿಗೆ ಪತ್ರ ಬರೆಯುವ ಮೂಲಕ ಕುಮಾರಸ್ವಾಮಿ ಅವರಿಗೆ ಗುಮ್ಮಿದ್ದಾರೆ. ಕುಮಾರಸ್ವಾಮಿ ಅವರನ್ನ ಜಾಮೀನಿನ ಮೇಲೆ ಇರುವ ಆರೋಪಿ ಎಂದು ಉಲ್ಲೇಖಿಸುವ ಮೂಲಕ ಏನ್ ಸಂದೇಶ ಕೊಡಬೇಕು ಅದನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಎಷ್ಟೇ ಪ್ರಭಾವಶಾಲಿ ಇದ್ರೂ ಅವರು ಆರೋಪಿ. ನಮ್ಮನ್ನ ತನಿಖೆಯಿಂದ ಹಿಮ್ಮೆಟ್ಟಿಸಲು ತಂತ್ರ ಮಾಡಿದರೆ ಅದು ಫಲಿಸಲ್ಲ. ಯಾವುದೇ ಒತ್ತಡಗಳಿಗೂ ವಿಚಲಿತರಾಗದೆ ನಾವು ನಮ್ಮ ಕರ್ತವ್ಯ ಮಾಡಬೇಕು ಎಂದಿದ್ದಾರೆ. ಹಂದಿಗಳ ಜೊತೆ ಗುದ್ದಾಡುವಾಗ ನಮಗೂ ಹೊಲಸು ಮೆತ್ತಿಕೊಳ್ಳುತ್ತೆ ಎಂಬ ಕಾರಣಕ್ಕೆ ಕರ್ತವ್ಯ ನಿರ್ವಹಣೆ ವೇಳೆ ಆರೋಪಿಗಳನ್ನ ಬಿಟ್ಟು ಬಿಡೋಕೆ ಆಗಲ್ಲ ಎಂಬ ಸಂದೇಶವನ್ನ ನೀಡಿದ್ದಾರೆ.
ಅಲ್ಲಿಗೆ ಕುಮಾರಸ್ವಾಮಿ ಅವರ ಗಣಿ ಲೀಸ್ ಪ್ರಕರಣದಲ್ಲಿ SIT ತುಂಬಾ ಸೀರಿಯಸ್ ಆಗಿದೆ ಅಂತ ನಮಗೆ ಗೊತ್ತಾಗತ್ತೆ. ಈಗ ಈ ಫೈಟ್ ಮತ್ತೊಂದು ತಿರುವು ಪಡೆಯುವ ಸಾಧ್ಯತೆ ಇದೆ. ಸದ್ಯ ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರು ಜಾಮೀನಿನಲ್ಲಿದ್ದಾರೆ. ಸಂಡೂರಿನಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ 550 ಎಕರೆ ಪ್ರದೇಶವನ್ನ ಗಣಿ ಲೀಸ್ಗೆ ಕೊಟ್ಟಿರುವ ಪ್ರಕರಣದಲ್ಲಿ ಕುಮಾರಸ್ವಾಮಿಯವರು ನಿರೀಕ್ಷಣಾ ಜಾಮೀನು ಪಡೆದುಕೊಂಡಿದ್ದಾರೆ. ಹಾಗಾಗಿ ಅವರನ್ನ ಬಂಧಿಸುವಂತೆ ಇಲ್ಲ. ಈಗ ಮೂಲಗಳಿಂದ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಕುಮಾರಸ್ವಾಮಿ ಅವರಿಗೆ ನೀಡಿರುವ ಜಾಮೀನನ್ನ ಹಿಂಪಡೆಯುವಂತೆ SIT ತಂಡ ಹೈಕೋರ್ಟ್ಗೆ ಮನವಿ ಮಾಡುವ ಸಾಧ್ಯತೆ ಇದೆಯಂತೆ. ಕುಮಾರಸ್ವಾಮಿ ಅವರು ಕಳೆದ 3 ದಿನಗಳಿಂದ ಏನೇನ್ ಮಾತಾಡ್ತಾ ಇದ್ದಾರೋ ಅದನ್ನೇ ಅಸ್ತ್ರ ಮಾಡಿಕೊಂಡಿರುವ SIT ಅವರ ಜಾಮೀನು ರದ್ದು ಮಾಡೋಕೆ ಮನವಿ ಮಾಡಲಿದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ SIT ಯಶಸ್ಸು ಕಂಡ್ರೆ ಕುಮಾರಸ್ವಾಮಿ ಅವರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಅವರ ಬೇಲ್ ಕ್ಯಾನ್ಸಲ್ ಆದ್ರೆ ಕುಮಾರಸ್ವಾಮಿ ಅವರ ಬಂಧನವೂ ನಡೆಯಬಹುದು, ಅವರು ಜೈಲಿಗೂ ಹೋಗ್ಬೋದು, ಅವರ ಕೇಂದ್ರ ಮಂತ್ರಿ ಸ್ಥಾನ ಕೂಡ ಕೈ ತಪ್ಪಬಹುದು. ಒಟ್ಟಿನಲ್ಲಿ SIT ಮುಖ್ಯಸ್ಥರ ಮೇಲೆ ಕುಮಾರಸ್ವಾಮಿ ಅವರು ಮಾಡಿರುವ ಆರೋಪ ಅವರಿಗೆ ಮುಳುವಾದ್ರೆ ಅಚ್ಚರಿ ಇಲ್ಲ.